ಜೂನ್ ನಾಲ್ಕನೇ ತಾರೀಕು ಸಂಜೆ ನಾಲ್ಕೈದು ಗಂಟೆ ಅಷ್ಟರಲ್ಲಿ ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ನಿಯುಕ್ತಿ ಆಗೋದ್ರ ಬಗ್ಗೆ ಯಾರಿಗಾದ್ರು ಸಂಶಯ ಇದೆಯಾ? ಯಾರಿಗಾದ್ರೂ ಸಂಶಯ ಇದೆಯಾ? ಜೂನ್ ನಾಲ್ಕನೇ ತಾರೀಕು ನರೇಂದ್ರ ಮೋದಿಜಿಯವರು ಮತ್ತೊಂದನೇ ಅವಧಿಗೆ ಪ್ರಧಾನಿಯಾಗಿ ನಿಯುಕ್ತಿ ಆಗಬೇಕಾದ್ರೆ Mysuru ಇಂದ ಯದುವೀರ್ ಮಹಾರಾಜರು, ಚಾಮರಾಜನಗರದಿಂದ ಬಾಲಚಂದ್ರ ಅವರು, ಹಾಸನದಿಂದ ಪ್ರಜ್ವಲ್ ರೇವಣ್ಣ ಅವರು ಹಾಗೂ ಮಂಡ್ಯದಿಂದ ಕಾವೇರಿನ ಕಾಯಕ್ಕೆ ಕುಮಾರಣ್ಣನ ನಾವು ಕಳಿಸ್ಬೇಕಾ ಬೇಡವಾ? ಆ ಕಳಿಸ್ಬೇಕು. ಮೋದಿಜಿಯವರು ಪ್ರಧಾನಿ ಆಗುವಂತ ಸಂದರ್ಭದಲ್ಲಿ ಅವರ ಸಂಪುಟದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸೋದಕ್ಕೆ ಕುಮಾರಣ್ಣನ ಕಳಿಸ್ಬೇಕು. ಮೋದಿಯವರ ಪ್ರಧಾನಿ ಆಗ್ಬೇಕಾದ್ರೆ ಬೆಂಬಲ ವ್ಯಕ್ತಪಡಿಸಬೇಕಾದ್ರೆ ಇಲ್ಲಿಂದ ಯದುವೀರ್ ಅವ್ರನ್ನ, ಬಾಲಚಂದ್ರ ಅವ್ರನ್ನ ಹಾಗೂ ಪ್ರಜ್ವಲ್ ರೇವಣ್ಣ ಅವ್ರನ್ನ ಕಳಿಸ್ಬೇಕು ಅಂತ ಹೇಳಿ ನಾನೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿನಮ್ರವಾಗಿ ಕೇಳ್ಕೊಳ್ತೀನಿ. ಬಂಧುಗಳೇ, ಕಳೆದ ಹತ್ತು ವರ್ಷದಲ್ಲಿ ಸಾಕಷ್ಟು ಪ್ರೀತಿಯನ್ನು ಕೊಟ್ಟಿದ್ದೀರಿ, ವಿಶ್ವಾಸವನ್ನು ಕೊಟ್ಟಿದ್ದೀರಿ, ಬೆಂಬಲವನ್ನು ಕೊಟ್ಟಿದ್ದೀರಿ. ಎರಡ್ ಸಾವಿರದ ಹದಿನಾಲ್ಕು ಏಪ್ರಿಲ್ ಎಂಟನೇ ತಾರೀಕು ರಾಮನವಮಿ ಇತ್ತು. ಅವತ್ತು ಮೋದಿಜಿಯವರು ಇದೇ ವೇದಿಕೆಗೆ ಬಂದು ನನ್ನ ಕೈಯನ್ನು ಎತ್ತಿ ಇವನ್ನ ಗೆಲ್ಲಿಸಿ ಕಳಿಸ್ಕೊಡಿ ಅಂತ ಹೇಳಿದ್ರೆ ನೀವು ಮೂವತ್ತೊಂದು ಸಾವಿರ ಮತಗಳಿಂದ ನನ್ನನ್ನು ಗೆಲ್ಲಿಸಿ ಕಳಿಸ್ಕೊಟ್ರಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಬಂದ್ರು ಗೆಲ್ಲಿಸಿ ಕಳಿಸ್ಕೊಡಿ ಅಂತ ಹೇಳಿದ್ರಿ. ಆಗ ಒಂದು ಲಕ್ಷದ ನಲವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸಿ ಕಳಿಸ್ಕೊಟ್ರಿ. ಈ ಹತ್ತು ವರ್ಷಗಳಲ್ಲಿ ನೀವು ನಿಮಗೆ ನಾನು ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಬೆಂಗಳೂರು Mysuru ನಡುವೆ ಹೈವೇ ಮಾಡ್ತೀನಿ ಅಂತ ನಾನು ನಿಮಗೆ ಹೇಳಿರ್ಲಿಲ್ಲ. ಆದ್ರೆ ಹೈವೇನ ಇದೇ ಮಹಾರಾಜ ಗ್ರೌಂಡ್ ಅಲ್ಲಿ two thousand eighteen February nineteenth ಮೋದಿಜಿಯವ್ರನ್ನ ಕರ್ಕೊಂಡು ಬಂದು ಘೋಷಣೆಯನ್ನು ಮಾಡಿಸಿ ಮರುದಿನವೇ Cabinet Committee on Economic Affairs chaired by the Prime Minister R ಸಾವಿರದ ನಾನೂರು ಕೋಟಿ ರೂಪಾಯಿಗೆ ಅಪ್ರೂವಲ್ ಕೊಡಿಸಿ ಮಾರ್ಚ್ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಭೂಮಿ ಪೂಜೆ ಮಾಡಿ ಕೇವಲ ನಾಲ್ಕು ವರ್ಷಗಳಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಿ ಕನ್ಸ್ಟ್ರಕ್ಷನ್ ಮುಗಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಹನ್ನೆರಡನೇ ತಾರೀಕು ಮಂಡ್ಯದ ಗೆಜ್ಜಲಗೆರೆನಲ್ಲಿ ಲೋಕಾರ್ಪಣೆ ಮಾಡಿಸಿದ್ನ ಇಲ್ವಾ? ಇದು ಹತ್ತು ವರ್ಷಗಳಲ್ಲಿ ನನ್ನನ್ನು ಕೈ ಹಿಡಿದ್ರಿ, ನನಗೆ ಆಶೀರ್ವಾದ ಮಾಡಿದ್ರಿ, ನನ್ನ ಪರವಾಗಿ ಬ್ಯಾನರ್ ಬಂಟಿಂಗ್ ಕಟ್ಟಿದ್ರಿ, ನನ್ನ ಪರವಾಗಿ ಭಾಷಣ ಮಾಡಿದ್ರಿ, ನನ್ನ ಪರವಾಗಿ ಮೈಕ್ ಅನೌನ್ಸ್ಮೆಂಟ್ ಮಾಡಿದ್ರಿ. ಇದಕ್ಕೋಸ್ಕರವಾಗಿ ಕೃತಜ್ಞತಾ ಭಾವದಿಂದ ಈ ರಸ್ತೆಯನ್ನು ಮಾಡಿಸಿದ್ ಮಾತ್ರ ಅಲ್ಲ, ಇವತ್ತು Mysuru ಇನಲ್ಲಿ ರಿಂಗ್ ರೋಡಿಗೆ ಹೋಗಿ ರಿಂಗ್ ರೋಡನ್ನ ಅದನ್ನು ಕೂಡ ನ್ಯಾಷನಲ್ ಹೈವೇ ಮಾಡ್ಕೊಂಡೆ, ಅದ್ರ ಲೈಟ್ ಹಾಕ್ಸೋ ಕೆಲಸವನ್ನು ಮಾಡಿದೆ.
ಡೆಬ್ರಿಸ್ ತೆಗೆಸಿದೆ. ಕೃಷ್ಣರಾಜ ಕ್ಷೇತ್ರದಲ್ಲಿ ಒಂದು ಕಸ ತಿಪ್ಪೆ ಇತ್ತು, ಇಪ್ಪತ್ತೈದು ವರ್ಷದಿಂದ ರಾಜಕಾರಣ ನಡೀತಾ ಇತ್ತು, ಕಸ ತೆಗ್ಸೋ ಕೆಲಸ ಯಾರು ಮಾಡ್ಲಿಲ್ಲ. Pratap Simha ಅದಕ್ಕೂ ಕೂಡ ನಮ್ಮ ನರೇಂದ್ರ ಮೋದಿಜಿಯವರ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಅರವತ್ತು ಕೋಟಿಯನ್ನು ತಂದು ಕಸ ತೆಗ್ಸೋ ಕೆಲಸವನ್ನು ಮಾಡಿದ್ದಾನೆ. ಇವತ್ತು ಅಮೃತ್ ಯೋಜನೆ ಇರ್ಬೋದು, ಜಲ್ ಜೀವನ್ ಮಿಷನ್ ಇರ್ಬೋದು, ಇವತ್ತು ಹುಣಸೂರು ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, Mysuru ಸಿಟಿ ಇರ್ಬೋದು, ಪ್ರತಿ ಕಡೆಗೂ ಕೂಡ ಕುಡಿಯುವ ನೀರಿನ ಯೋಜನೆಯನ್ನ ಆಗ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ರು, ಅವರ ರಾಜ್ಯದಿಂದಲೂ ಫಾರ್ಟಿ ಪರ್ಸೆಂಟ್ ಕೊಡ್ಬೇಕಿತ್ತು. ಆ ಒಂದು ಅವರ ಶೇರು, ಲೋಕಲ್ ಬಾಡಿ ಶೇರು ಹಾಗೂ ಕೇಂದ್ರದಿಂದಲೂ ಫಾರ್ಟಿ ಪರ್ಸೆಂಟ್ ಶೇರ್ನ ಕೊಡಬೇಕಿತ್ತು. ಇದನ್ನ ತರಿಸಿ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ದುಡ್ಡನ್ನು ತಗೊಂಬಂದು ಇವತ್ತು ಕುಡಿಯುವ ನೀರನ್ನು ಕೊಡುವಂತ ಯೋಜನೆಯನ್ನು ಕೂಡ ಮಾಡಿದ್ದೀನಿ. ಇಲ್ಲ ಕಂಟೈನರ್ ಡಿಪೋನ ತಂದಿದ್ದೀನಿ, ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾನ ತಗೊಂಬಂದಿದ್ದೀನಿ. ಚಾಮುಂಡಿ ಬೆಟ್ಟಕ್ಕೆ ಭಕ್ತಿಯಿಂದ ಹೋಗ್ತೀರಿ, ಆ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೂ ಕೂಡ pilgrimage rejuvenation and spiritual augmentation drive ಅಂತ ಅದರಲ್ಲಿ ನಲವತ್ತೈದು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ರೂಪಾಯಿನ ತಗೊಂಬಂದಿದ್ರೆ ದಸರಾ ಟೈಮಲ್ಲಿ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಮೂರು ತಿಂಗಳು ಎಕ್ಸಿಬಿಷನ್ ನಡೆಯುತ್ತೆ. ಅದನ್ನ ಆಲ್ ವೆದರ್ ಮುನ್ನೂರ ಅರವತ್ತೈದು ದಿನನೂ ಕೂಡ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಎಕ್ಸಿಬಿಷನ್ ನಡಿಬೇಕು ಅಂತ ಹೇಳಿ ಸ್ವದೇಶ್ ದರ್ಶನ್ ಸ್ಕೀಮ್ ಅಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತಗೊಂಬಂದಿನಿ. ಎಲ್ಲದಕ್ಕೂ ಭೂಮಿ ಪೂಜೆನೂ ಕೂಡ ಆಗಿದೆ. ಬಂಧುಗಳೇ, ತಾಯಿ ಚಾಮುಂಡಿ ಹತ್ರ ಭಕ್ತಿಯಿಂದ ನೀವೆಲ್ಲ ಹೋಗ್ತೀರಿ, ಅವ್ವ ಅದ್ ಕೊಡು ಇದ್ ಕೊಡು ಅಂತ ಕೇಳ್ತೀರಿ. ಆ ತಾಯಿ ಚಾಮುಂಡಿಗೆ ಅವಮಾನ ಮಾಡುವಂತಹ ಪ್ರಕರಣಗಳಲ್ಲಿ ಸಂಭವಿಸ್ತವೆ. ಆ ಸಂದರ್ಭದಲ್ಲೂ ನನ್ನ ಬೆನ್ನಿಗೆ ಯಾರು ನಿಲ್ದೇ ಇದ್ದ ಸಂದರ್ಭದಲ್ಲೂ ಕೂಡ ಹೋರಾಟ ಮಾಡಿ ತಾಯಿ ಚಾಮುಂಡಿಯ ಆತ್ಮಗೌರವದ ರಕ್ಷಣೆ ಬಂದಾಗಲೂ ಕೂಡ ನಾನು ಎಲ್ಲರ ದ್ವೇಷನ ಕಟ್ಕೊಂಡಿರ್ಬೋದು, ವಿರೋಧನ ಕಟ್ಕೊಂಡಿರ್ಬೋದು, ಆದ್ರೆ ಮಹಿಷ ದಸರಾನ ಅನಿಷ್ಟವನ್ನ ಮಟ್ಟ ಹಾಕಿದನ ಇಲ್ವಾ? ಈ ಭಾಗದಲ್ಲಿ ಹನುಮಾನ್ ಜಯಂತಿ ಇವತ್ತು ಹೋಬಳಿ ಹೋಬಳಿನಲ್ಲಿ ನಡೀತಾ ಇದೆ. ಹುಣಸೂರಿನಲ್ಲಿ ಹನುಮಾನ್ ಜಯಂತಿ ಇದೆ. ಸಿದ್ದರಾಮಯ್ಯ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಇದ್ರು ಎರಡ್ ಸಾವಿರದ ಹದಿನೈದರಲ್ಲಿ ಎರಡು ಕ್ರಿಮಿನಲ್ ಕೇಸ್ ಹಾಕಿದ್ರು ನನ್ನ ಮೇಲೆ. ಇವತ್ತು ಹೋಬಳಿ ಹೋಬಳಿನಲ್ಲಿ ಹನುಮಾನ್ ಜಯಂತಿ ನಡೆಯುತ್ತೆ. ಆ ಹನುಮಾನ್ ಜಯಂತಿ ಹೋಬಳಿ ಹೋಬಳಿಯಲ್ಲಿ ನಡೆಯೋದಕ್ಕೆ ನಾಂದಿ ಹಾಡಿದ್ದು ಹುಣಸೂರು ಹನುಮಾನ್ ಜಯಂತಿ. ಅಲ್ಲಿ ಸಾವಿರಾರು ಜನರನ್ನ ಸೇರಿಸಿ ಹನುಮಾನ್ ಜಯಂತಿನ ಪ್ರತಿ ವರ್ಷ ನಡೆಸ್ತಾ ಇದೀವ ಅಲ್ವಾ? ಹಿಂದುತ್ವ ಬರ್ಬೋದು, ರಾಷ್ಟ್ರೀಯತೆ ಬರ್ಬೋದು, ಅಭಿವೃದ್ಧಿ ಇರ್ಬೋದು, ಯಾರು ಮ್ಯಾಚ್ ಮಾಡಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಕೆಲಸವನ್ನು ಕೂಡ ಮಾಡಿ ತೋರಿಸಿದ್ದೀನಿ. ಈ ಹತ್ತು ವರ್ಷಗಳಲ್ಲಿ ನೀವು ಕೊಟ್ಟಿರೋ ಪ್ರೀತಿಗೆ ಪ್ರತಿಯಾಗಿ ಈ ಕೆಲಸವನ್ನು ಕೂಡ ಮಾಡಿದ್ದೀನಿ. ನಮ್ಮ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಇಲ್ಲಿದ್ದೀರಿ, ಕಾರ್ಯಕರ್ತರ ಉದ್ದೇಶ ಹೇಳ್ಬೇಕು ನಾನು. ಪಾರ್ಟಿಯ ಕಾರ್ಯಕರ್ತರು ಕೂಡ ಇಲ್ಲಿ ರಾಜೇಂದ್ರ ಅವರಿದ್ದಾರೆ, ಅವರಿಗೆ ಹೇಳಿ ಪಾರ್ಟಿಯ ಕಾರ್ಯಾಲಯನ ಕೂಡ ಕಟ್ಟಿಸಿದೆ. ಅದು ಮಾತ್ರ ಅಲ್ಲ, ಪಕ್ಕದಲ್ಲಿ ಒಂದು ಸೈಟ್ ತಗೊಂಡು ಅದನ್ನು ಎಕ್ಸ್ಟೆಂಡ್ ಮಾಡಿಸಿದೆ. ಎಲ್ಲಾ ಕೆಲಸವನ್ನು ಮಾಡಿದ್ದೀನಿ. ಎಲ್ಲದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹತ್ತು ವರ್ಷಗಳ ಕಾಲ ನೀವು ಪ್ರೀತಿ ಕೊಟ್ಟಿದ್ದೀರಿ, ಆದ್ರೆ ಕಾರ್ಯಕರ್ತರ ಋಣ ತೀರಿಸುವ ಕೆಲಸವನ್ನು ಕೂಡ, ಅದು ಹಿಂದುತ್ವ ಇರ್ಬೋದು, ಪಾರ್ಟಿ ಆಫೀಸ್ ಕಟ್ಸುವಂಥದ್ದು ಇರ್ಬೋದು, ಅಭಿವೃದ್ಧಿ ಕಾರ್ಯನ ತರುವಂಥದ್ದು ಇರ್ಬೋದು, ಪ್ರತಿ ಒಂದು ವಿಚಾರದಲ್ಲೂ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಂಧುಗಳೇ, ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದಾರೆ, ಹಿರಿಯ ನಾಯಕರುಗಳು ಬಂದಿದ್ದಾರೆ. ಆದ್ರೆ ನಿಮಗೆ ಇನ್ನೊಂದೆರಡು ಮೂರು ವಿಚಾರ, ನಮ್ಮ ಎಚ್ ಡಿ ರೇವಣ್ಣ ಸಾಹೇಬರು ಬಂದ್ರು, ಅವರು ನಾವು ಇಲ್ಲಿ ವೇದಿಕೆಯಲ್ಲಿ ಮಾರ್ಚ್ ಹತ್ತನೇ ತಾರೀಕು ನಿತಿನ್ ಗಡ್ಕರಿ ಅವರು ಬಂದಿದ್ರು ಇದೇ ಗ್ರೌಂಡ್ ಅಲ್ಲಿ. Mysuru ಬೆಂಗಳೂರು ತರ ಆಗಬಾರ್ದು, ಅದಕ್ಕೊಂದು ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಇವತ್ತೇ ತರಬೇಕು ಅಂತ ಹೇಳಿ ಡಾಕ್ಟರ್ ಮಹದೇವಪ್ಪನವರು ಇದ್ರು. ಆ ರಾಜ್ಯ ಸರ್ಕಾರದ ಒಪ್ಪಿಗೆಯನ್ನು ಪಡೆದು ಅದಕ್ಕೆ ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಕೂಡ ಮಾಡಿಸ್ತಾ ಇದ್ದೇನೆ, ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಕೂಡ ತರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಕ್ರಿಕೆಟ್ ನೋಡಕ್ ನೀವ್ ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ಬೇಕು? ಒಂದ್ ಕಾಲದಲ್ಲಿ ಇದು Mysuru ರಾಜ್ಯ ಅಂತ ಇಡೀ ರಾಜ್ಯಕ್ಕೆ ಹೆಸರಿತ್ತು. ಹಾಗಾಗಿ ನಮ್ಮ ಮೈಸೂರಲ್ಲೂ ಕೂಡ I P L ನೋಡಬೇಕು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಮ್ಯಾಚ್ಗಳನ್ನ ನೋಡಬೇಕು. ಅದಕ್ಕೋಸ್ಕರ ಉಯಿಲಾಳ ಹತ್ರ ಇಪ್ಪತ್ತಾರು ಎಕರೆ ಜಾಗವನ್ನು ಗುರುತು ಮಾಡಿ, ಅದು ರೆವಿನ್ಯೂ ಸೆಕ್ರೆಟರಿ ಇದ್ದೇವೆ. ಹಾಗೆ ಕೆ ಎಸ್ ಎ ಇಂದ ಕೆ ಎಸ್ ಎ ಇಂದ ನೂರು ಕೋಟಿ ರೂಪಾಯಿ ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ತಗೋ ಅದಕ್ಕೆ ಹಾಕಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಒಬ್ಬ ಎಂ ಪಿ ಆಗಿ ಏನೇನು ಕೆಲಸ ಮಾಡ್ಬೋದು ಆ ಅಷ್ಟು ಕೆಲಸವನ್ನು ಮಾಡಿದ್ದೀನಿ. Mysuru ಮತ್ತು ಕೊಡಗಿನ ಜನರ ಋಣವನ್ನು ತೀರಿಸಿದ್ದೀನಿ. ಹಾಗೆ ಮೈಸೂರಿಂದ ಮಡಿಕೇರಿಗೆ ಹೋಗುವಂತ four line highway four thousand one hundred thirty crores ಅಲ್ಲಿ ಆ ಹೈವೇದ ಭೂಮಿ ಪೂಜೆಯನ್ನು ಮೋದಿಜಿಯವರ ಹತ್ರ ಮಾಡಿಸಿ ಕಾಮಗಾರಿನೂ ಕೂಡ ಆರಂಭ ಆಗಿದೆ. ಇನ್ನೊಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಮಂತ್ಸ್ ಅಲ್ಲಿ ಆ ಕಾಮಗಾರಿನೂ ಕೂಡ ಕಂಪ್ಲೀಟ್ ಆಗುತ್ತೆ. ಇಷ್ಟೆಲ್ಲ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ವಿನಮ್ರವಾಗಿ ಹೇಳ್ತಾ, ಕಾರ್ಯಕರ್ತರಿಗೆ ಅವರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಅಂತ ಭಾವಿಸಿ ಇಷ್ಟು ಕೆಲಸವನ್ನು ಮಾಡಿದ್ದೀನಿ. ನೀವು ಪ್ರೀತಿಯನ್ನು ಕೊಟ್ಟಿದ್ದೀರಿ, ನನಗೋಸ್ಕರ ಹೋರಾಟ ಮಾಡಿದಿರಿ, ಎರಡು ಸರಿ ನನ್ನನ್ನು ಗೆಲ್ಸಿದಿರಿ. ಈ ಹತ್ತು ವರ್ಷಗಳಲ್ಲಿ ನಿಮಗೆ ನಿಯತ್ತಾಗಿ ಕೆಲಸವನ್ನು ಮಾಡಿದ್ದೀನಿ. ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ತೇನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಈ ತರ ಎದೆ ಮೇಲೆ ಕೈ ಇಟ್ಟು ಹೇಳಕ್ಕೆ ಎಷ್ಟು ರಾಜಕಾರಣಿಗಳಿಗೆ ಆಗುತ್ತಾ ಗೊತ್ತಿಲ್ಲ, ಆದ್ರೆ ನಿಮ್ Pratap Simha ಹೇಳ್ತಾನೆ ಈ ಕೆಲಸವನ್ನ ಮಾಡಿದ್ದೀನಿ ಅಂತ ಹೇಳಿ ವಿನಮ್ರವಾಗಿ ನಿಮಗೆ ಹೇಳ್ತಾ, ಇನ್ನು ಮುಂದಿನ ದಿನನೂ ಕೂಡ ಪಕ್ಷದ ಕಾರ್ಯಕರ್ತರ ಇನ್ನೂ ನೋವು ನಲಿವಿಗೆ ಸ್ಪಂದಿಸುವಂತ ಕೆಲಸ ಇರುತ್ತೆ. ನಿಮ್ಮ ಜೊತೆ ಇರ್ತೀನಿ, ಮುಂದಿನ ದಿನಗಳಲ್ಲೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಇದುವರೆಗೂ ಕೊಡಗು ಮೈಸೂರಿನ ಜನರ ಸಾರ್ವಜನಿಕವಾಗಿ ಅವರ ಸೇವೆಯನ್ನು ಮಾಡಿದ್ದೀನಿ, ಇನ್ನು ಮುಂದೆ ಪಕ್ಷದ ಕಾರ್ಯಕರ್ತರ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳು ನಾಲ್ಕು ಜನ ಅಭ್ಯರ್ಥಿಗಳನ್ನ ಒಳ್ಳೆ ಅಂತರದಿಂದ ಗೆಲ್ಲಿಸಿ ಕಳಿಸ್ಕೊಡಿ. ನನಗೆ ಯಾವ ರೀತಿ ಆಶೀರ್ವಾದವನ್ನು ಮಾಡಿದ್ರೆ ಅದೇ ರೀತಿ ಆ ನಾಲ್ಕು ಜನಕ್ಕೂ ಕೂಡ ಆಶೀರ್ವಾದವನ್ನು ಮಾಡಿ ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಿ ಮೋದಿಜಿ ಬರಬೇಕು. ದೇಶ ಕಾಯಕ್ಕೆ ಮೋದಿಜಿ ಬೇಕು, ಕಾವೇರಿ ಕಾಯಕ್ಕೆ ಕುಮಾರಣ್ಣ ಬೇಕು, ಹಾಸನಕ್ಕೆ ಪ್ರಜ್ವಲ್ ಬೇಕು, ಮೈಸೂರಿಗೆ ಯದುವೀರ್ ಮಹಾರಾಜರು ಬೇಕು, ಚಾಮರಾಜನಗರಕ್ಕೆ ಬಾಲಚಂದ್ರ ಅವರು ಬೇಕು. ನಾವೆಲ್ಲರೂ ಸೇರಿ ಅವರನ್ನ ಗೆಲ್ಲಿಸಿ ಕಳಿಸ್ಕೊಡೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಹಿರಿಯ ನಾಯಕರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತ Pratap Simha ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈಗಾಗಲೇ ನಮ್ಮ ವೇದಿಕೆಗೆ ಮಂಡ್ಯ ಲೋಕಸಭಾ ಸದಸ್ಯರಾಗಿ.